ಹಾಸನಾಂಬೆಯ ದರ್ಶನಕ್ಕೆ ಇವತ್ತು ಕೂಡ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಸರತಿ ಸಾಲಿನಲ್ಲಿ ನಿಂತು ಜನ ಹಾಸನಾಂಬೆಯ ದರ್ಶನವನ್ನ ಪಡೆಯೋದಕ್ಕೆ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕೂಡ ಆಗಮಿಸ್ತಾ ಇದ್ದಾರೆ. ಅಕ್ಟೋಬರ್ 22ನೇ ತಾರೀಕು ರಾತ್ರಿ 7 ಗಂಟೆ ಅಷ್ಟರ ಸುಮಾರಿಗೆ ಸಾರ್ವಜನಿಕ ದರ್ಶನ ಕೊನೆಗೊಳ್ಳತ್ತೆ. ಅಕ್ಟೋಬರ್ 23ನೇ ತಾರೀಕು ಮಧ್ಯಾಹ್ನ 12:30ಗೆ ದೇವಸ್ಥಾನ ಕ್ಲೋಸ್ ಆಗತ್ತೆ. ಇನ್ನು ಮುಂದಿನ ವರ್ಷನೇ ಬಾಗಿಲು ತೆಗೆಯೋದು. ಈಗಾಗಲೇ ಸುಮಾರು 18 ಲಕ್ಷಕ್ಕೂ ಹೆಚ್ಚು ಭಕ್ತರು ಹಾಸನಾಂಬೆಯ ದರ್ಶನ ಪಡೆದಿದ್ದಾರೆ. ಜಿಲ್ಲಾಡಳಿತ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಂಡಿದೆ. Hassan ದಲ್ಲಿ ಯಾವುದೇ ರೀತಿಯ ಕಾಲ್ತುಳಿತ ಆಗದೇ ಇರೋ ಹಾಗೆ, ಯಾವುದೇ ರೀತಿಯ ಅವ್ಯವಸ್ಥೆಗಳಾಗದೇ ಇರೋ ಹಾಗೆ ಬಹಳ ನೀಟಾಗಿ ಜಿಲ್ಲಾಡಳಿತ ಬಹಳ ಪರಿಶ್ರಮ ಪಟ್ಟು ಈ ಸಾರಿ ಹ್ಯಾಂಡಲ್ ಮಾಡ್ತಾ ಇದೆ. ಜೊತೆಗೆ ಉಸ್ತುವಾರಿ ಸಚಿವರು ಕೂಡ ಖುದ್ದಾಗಿ ಅಲ್ಲೇ ನಿಂತು, ಕೃಷ್ಣ ಬೈರೇಗೌಡ ಅವರು ಕೂಡ ಅಲ್ಲೇ ನಿಂತು ಆ ಕ್ರೌಡ್ ಮ್ಯಾನೇಜ್ ಮಾಡ್ತಾ ಇದ್ರು. ನಿನ್ನೆ ಸಾಕಷ್ಟು ಮಂದಿ VVIPಗಳು ಕೂಡ ಭೇಟಿ ನೀಡಿದ್ರು. ನಟರಾದ ಶಿವರಾಜ್ ಕುಮಾರ್, ರಿಷಬ್ ಶೆಟ್ಟಿ ಕುಟುಂಬ ಸಮೇತರಾಗಿ ಹಾಸನಾಂಬೆಯ ದರ್ಶನ ಪಡೆದಿದ್ರು. ಸೊ ಇವತ್ತು ಇನ್ನು ಯಾರೆಲ್ಲ ಬರ್ತಾರೆ, ಯಾವ ರೀತಿಯಲ್ಲಿ ಜನ ದರ್ಶನ ಪಡಿತಾರೆ, ಬಹಳ ಸಂತೋಷದಿಂದ ಹಾಸನಾಂಬೆಯ ದರ್ಶನ ಪಡಿತಾ ಇದ್ದಾರೆ ಭಕ್ತರು.
ಅಂದ್ರೆ ಶಕ್ತಿ ದೇವತೆ ಅಂತ ಹೇಳ್ತಾರೆ ಸರ್. ನಂಬಿದ ಭಕ್ತರನ್ನ ಕಾಪಾಡ್ತಾಳೆ ಅನ್ನೋದು ನಂಬಿಕೆ. ತುಂಬಾ ವರ್ಷದಿಂದ ಇಲ್ಲಿಗೆ ಬರ್ಬೇಕು ಅನ್ನೋದು ನಮ್ ಕನ್ಸಾಗಿತ್ತು. ಸೊ ಕಡೆಗೂ ಬಂದ್ವಿ. ಸೊ ನಾನ್ ಕೆಲಸ ಮಾಡ್ತಿರೋದು ತಮಿಳ್ನಾಡಲ್ಲಿ. ಸೊ ಅಲ್ಲಿಂದ ದೇವಿನ ನೋಡ್ಲಿಕ್ಕೆ ಇಲ್ಲಿಗೆ ಬಂದಿದ್ವಿ. ನಮ್ಮ ಮಡಿಕೇರಿ ಪ್ರಾಪರ್, ಬಟ್ ನಾವು ಇರೋದು ತಮಿಳ್ನಾಡಲ್ಲಿ, ಕೊಡಗಿನಲ್ಲಿ.
ಕೊಡಗಿಗೆ ಹೆಂಗ್ ತಲಕಾವೇರಿ ಹಂಗೆ Hassan.
ಹೌದು, ನಮ್ಮ ದೇವಿನ ಮೀಟ್ ದರ್ಶನ ಮಾಡ್ಬಿಟ್ಟು ನಮ್ಮ ಶಕ್ತಿ ದೇವತೆನ ದರ್ಶನ ಮಾಡ್ಲಿಕ್ಕೆ ಬರ್ತಿದ್ದೀವಿ. ಅದು ನಮ್ಗೆ ಇನ್ನೂ ತುಂಬಾ ಸಂತೋಷ. ಅದು ಹಬ್ಬದ ದಿನ ಬಂದಿದ್ದೀವಿ, ಸೊ ಎಲ್ಲ ಕುಟುಂಬದವ್ರ ಜೊತೆ ಬಂದಿದ್ದೀವಿ.
ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಇವತ್ತು ಯಾವ ರೀತಿಯಲ್ಲಿ ಹಾಸನಾಂಬೆಯ ದರ್ಶನ ಸಾಗಿದೆ? ಇವತ್ತು ಇನ್ನಷ್ಟು ಹೆಚ್ಚಾಗಿ ಜನ ಬರ್ತಾ ಇದ್ದಾರಾ ಅಥವಾ ಜನ ಕಡಿಮೆ ಆಗಿದೆಯಾ? ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಇವತ್ತು ಕೂಡ ಹಾಸನಾಂಬೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬರ್ತಿದ್ದಾರೆ. ಈಗಾಗಲೇ ಹಾಸನಾಂಬ ದೇವಿ ದರ್ಶನ ಮಾಡಿದವರ ಸಂಖ್ಯೆ 20 ಲಕ್ಷ ಇಂದಿಗಾಗಲೇ ದಾಟಿದೆ. ಈಗಷ್ಟೇ KS Eshwarappa BJP ಮುಖಂಡ ಅವರು ಕೂಡ ಹಾಸನಾಂಬ ದೇವಿ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ವಿಪಕ್ಷ ನಾಯಕ R Ashok ಅವರು ಕೂಡ ಇಂದು ಹಾಸನಾಂಬ ದೇವಿ ದರ್ಶನಕ್ಕೆ ಆಗಮಿಸ್ತಿದ್ದಾರೆ. 22ನೇ ತಾರೀಕು ಸಂಜೆ 7 ಗಂಟೆಗೆ ಹಾಸನಾಂಬ ದೇವಿ ಸಾರ್ವಜನಿಕ ದರ್ಶನ ಬಂದ್ ಆಗುತ್ತೆ. ಹಾಗಾಗಿ ಇನ್ನ ಉಳಿದಿರುವಂತಹ ಕೆಲವೇ ದಿನಗಳಲ್ಲಿ ಹಾಸನಾಂಬ ದೇವಿ ದರ್ಶನವನ್ನ ನೋಡ್ಲಿಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಮಾಹಿತಿ ಪ್ರಕಾರ 18 ಕೋಟಿ ಆದಾಯ ಹಾಸನಾಂಬ ದೇವಿ ಏನು ದೇವಸ್ಥಾನಕ್ಕೆ ಹರಿದು ಬಂದ ಆದಾಯ 18 ಕೋಟಿ ದಾಟಿದೆ ಅನ್ನುವಂಥದ್ದು. ಇನ್ನಷ್ಟು ಗಣ್ಯರು ಕೂಡ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕಿದ್ದಾರೆ. 10:30ರಿಂದ 12:30 ತನಕ ಸಮಯ ತನಕ ಪ್ರೋಟೋಕಾಲ್ ಸಮಯದಿಂದ ಸಾಕಷ್ಟು ಗಣ್ಯರು ಇಂದು ಕೂಡ ಆಗಮಿಸುವ ಎಲ್ಲ ಸಾಧ್ಯತೆ ಇದೆ. ಶ್ರೀಲಕ್ಷ್ಮಿ.
Thank you Khushwant ಡೀಟೇಲ್ಸ್ಗಾಗಿ.
ಹಾಸನಾಂಬೆಯ ದರ್ಶನಕ್ಕೆ ಇವತ್ತು ಕೂಡ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಸರತಿ ಸಾಲಿನಲ್ಲಿ ನಿಂತು ಜನ ಹಾಸನಾಂಬೆಯ ದರ್ಶನವನ್ನ ಪಡೆಯೋದಕ್ಕೆ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕೂಡ ಆಗಮಿಸ್ತಾ ಇದ್ದಾರೆ. ಅಕ್ಟೋಬರ್ 22ನೇ ತಾರೀಕು ರಾತ್ರಿ 7 ಗಂಟೆಯಷ್ಟರ ಸುಮಾರಿಗೆ ಸಾರ್ವಜನಿಕ ದರ್ಶನ ಕೊನೆಗೊಳ್ಳತ್ತೆ. ಅಕ್ಟೋಬರ್ 23ನೇ ತಾರೀಕು ಮಧ್ಯಾಹ್ನ 12:30ಗೆ ದೇವಸ್ಥಾನ ಕ್ಲೋಸ್ ಆಗತ್ತೆ. ಇನ್ನು ಮುಂದಿನ ವರ್ಷನೇ ಬಾಗಿಲು ತೆಗೆಯೋದು. ಈಗಾಗಲೇ ಸುಮಾರು 18 ಲಕ್ಷಕ್ಕೂ ಹೆಚ್ಚು ಭಕ್ತರು ಹಾಸನಾಂಬೆಯ ದರ್ಶನ ಪಡೆದಿದ್ದಾರೆ. ಜಿಲ್ಲಾಡಳಿತ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಂಡಿದೆ. Hassan ದಲ್ಲಿ ಯಾವುದೇ ರೀತಿಯ ಕಾಲ್ತುಳಿತ ಆಗದೇ ಇರೋ ಹಾಗೆ, ಯಾವುದೇ ರೀತಿಯ ಅವ್ಯವಸ್ಥೆಗಳಾಗದೇ ಇರೋ ಹಾಗೆ ಬಹಳ ನೀಟಾಗಿ ಜಿಲ್ಲಾಡಳಿತ ಬಹಳ ಪರಿಶ್ರಮ ಪಟ್ಟು ಈ ಸಾರಿ ಹ್ಯಾಂಡಲ್ ಮಾಡ್ತಾ ಇದೆ. ಜೊತೆಗೆ ಉಸ್ತುವಾರಿ ಸಚಿವರು ಕೂಡ ಖುದ್ದಾಗಿ ಅಲ್ಲೇ ನಿಂತು, ಕೃಷ್ಣ ಬೈರೇಗೌಡ ಅವರು ಕೂಡ ಅಲ್ಲೇ ನಿಂತು ಆ ಕ್ರೌಡ್ ಮ್ಯಾನೇಜ್ ಮಾಡ್ತಾ ಇದ್ರು. ನಿನ್ನೆ ಸಾಕಷ್ಟು ಮಂದಿ VVIPಗಳು ಕೂಡ ಭೇಟಿ ನೀಡಿದ್ರು. ನಟರಾದ ಶಿವರಾಜ್ ಕುಮಾರ್, ರಿಷಬ್ ಶೆಟ್ಟಿ ಕುಟುಂಬ ಸಮೇತರಾಗಿ ಹಾಸನಾಂಬೆಯ ದರ್ಶನ ಪಡೆದಿದ್ರು. ಸೊ ಇವತ್ತು ಇನ್ನು ಯಾರೆಲ್ಲ ಬರ್ತಾರೆ, ಯಾವ ರೀತಿಯಲ್ಲಿ ಜನ ದರ್ಶನ ಪಡಿತಾರೆ, ಬಹಳ ಸಂತೋಷದಿಂದ ಹಾಸನಾಂಬೆಯ ದರ್ಶನ ಪಡಿತಾ ಇದ್ದಾರೆ ಭಕ್ತರು.
ಅಂದ್ರೆ ಶಕ್ತಿ ದೇವತೆ ಅಂತ ಹೇಳ್ತಾರೆ ಸರ್. ನಂಬಿದ ಭಕ್ತರನ್ನ ಕಾಪಾಡ್ತಾಳೆ ಅನ್ನೋದು ನಂಬಿಕೆ. ತುಂಬಾ ವರ್ಷದಿಂದ ಇಲ್ಲಿಗೆ ಬರ್ಬೇಕು ಅನ್ನೋದು ನಮ್ಮ ಕನಸಾಗಿತ್ತು. ಸೊ ಕಡೆಗೂ ಬಂದ್ವಿ. ಸೊ ನಾನು ಕೆಲಸ ಮಾಡ್ತಿರೋದು ತಮಿಳ್ನಾಡಲ್ಲಿ. ಸೊ ಅಲ್ಲಿಂದ ದೇವಿನ ನೋಡ್ಲಿಕ್ಕೆ ಇಲ್ಲಿಗೆ ಬಂದಿದ್ವಿ. ನಮ್ಮ ಮಡಿಕೇರಿ ಪ್ರಾಪರ್, ಬಟ್ ನಾವು ಇರೋದು ತಮಿಳ್ನಾಡಲ್ಲಿ, ಕೊಡಗಿನಲ್ಲಿ.
ಕೊಡಗಿನ ಕೊಡಗಿಗೆ ಹೆಂಗ್ ತಲಕಾವೇರಿ ಹಂಗೆ Hassan.
ಹೌದು, ನಮ್ಮ ದೇವಿನ ಮೀಟ್ ದರ್ಶನ ಮಾಡ್ಬಿಟ್ಟು ನಮ್ಮ ಶಕ್ತಿ ದೇವತೆನ ದರ್ಶನ ಮಾಡ್ಲಿಕ್ಕೆ ಬರ್ತಿದ್ದೀವಿ. ಅದು ನಮ್ಗೆ ಇನ್ನೂ ತುಂಬಾ ಸಂತೋಷ. ಅದು ಹಬ್ಬದ ದಿನ ಬಂದಿದ್ದೀವಿ, ಸೊ ಎಲ್ಲ ಕುಟುಂಬದವ್ರ ಜೊತೆ ಬಂದಿದ್ದೀವಿ.
ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಇವತ್ತು ಯಾವ ರೀತಿಯಲ್ಲಿ ಹಾಸನಾಂಬೆಯ ದರ್ಶನ ಸಾಗಿದೆ? ಇವತ್ತು ಇನ್ನಷ್ಟು ಹೆಚ್ಚಾಗಿ ಜನ ಬರ್ತಾ ಇದ್ದಾರಾ ಅಥವಾ ಜನ ಕಡಿಮೆ ಆಗಿದೆಯಾ? ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಇವತ್ತು ಕೂಡ ಹಾಸನಾಂಬೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬರ್ತಿದ್ದಾರೆ. ಈಗಾಗಲೇ ಹಾಸನಾಂಬ ದೇವಿ ದರ್ಶನ ಮಾಡಿದವರ ಸಂಖ್ಯೆ 20 ಲಕ್ಷ ಇಂದಿಗಾಗಲೇ ದಾಟಿದೆ. ಈಗಷ್ಟೇ KS Eshwarappa BJP ಮುಖ ಅವರು ಕೂಡ ಹಾಸನಾಂಬ ದೇವಿ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಇಂದು ಹಾಸನಾಂಬ ದೇವಿ ದರ್ಶನಕ್ಕೆ ಆಗಮಿಸ್ತಿದ್ದಾರೆ. 22ನೇ ತಾರೀಕು ಸಂಜೆ 7 ಗಂಟೆಗೆ ಹಾಸನಾಂಬ ದೇವಿ ಸಾರ್ವಜನಿಕ ದರ್ಶನ ಬಂದ್ ಆಗುತ್ತೆ. ಹಾಗಾಗಿ ಇನ್ನ ಉಳಿದಿರುವಂತಹ ಕೆಲವೇ ದಿನಗಳಲ್ಲಿ ಹಾಸನಾಂಬ ದೇವಿ ದರ್ಶನವನ್ನ ನೋಡ್ಲಿಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಮಾಹಿತಿ ಪ್ರಕಾರ 18 ಕೋಟಿ ಆದಾಯ ಹಾಸನಾಂಬ ದೇವಿ ಏನು ದೇವಸ್ಥಾನಕ್ಕೆ ಹರಿದು ಬಂದ ಆದಾಯ 18 ಕೋಟಿ ದಾಟಿದೆ ಅನ್ನುವಂಥದ್ದು. ಇನ್ನಷ್ಟು ಗಣ್ಯರು ಕೂಡ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕಿದ್ದಾರೆ. 10:30ರಿಂದ 12:30 ಸಮಯ ತನಕ ಪ್ರೋಟೋಕಾಲ್ ಸಮಯದಿಂದ ಸಾಕಷ್ಟು ಗಣ್ಯರು ಇಂದು ಕೂಡ ಆಗಮಿಸುವ ಎಲ್ಲ ಸಾಧ್ಯತೆ ಇದೆ. ಶ್ರೀಲಕ್ಷ್ಮಿ.
Thank you Khushwant ಡೀಟೇಲ್ಸ್ಗಾಗಿ.
ಹಾಸನಾಂಬೆಯ ದರ್ಶನಕ್ಕೆ ಇವತ್ತು ಕೂಡ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ಸರತಿ ಸಾಲಿನಲ್ಲಿ ನಿಂತು ಜನ ಹಾಸನಾಂಬೆಯ ದರ್ಶನವನ್ನ ಪಡೆಯೋದಕ್ಕೆ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕೂಡ ಆಗಮಿಸ್ತಾ ಇದ್ದಾರೆ. ಅಕ್ಟೋಬರ್ 22ನೇ ತಾರೀಕು ರಾತ್ರಿ 7 ಗಂಟೆಯಷ್ಟರ ಸುಮಾರಿಗೆ ಸಾರ್ವಜನಿಕ ದರ್ಶನ ಕೊನೆಗೊಳ್ಳತ್ತೆ. ಅಕ್ಟೋಬರ್ 23ನೇ ತಾರೀಕು ಮಧ್ಯಾಹ್ನ 12:30ಗೆ ದೇವಸ್ಥಾನ ಕ್ಲೋಸ್ ಆಗತ್ತೆ. ಇನ್ನು ಮುಂದಿನ ವರ್ಷನೇ ಬಾಗಿಲು ತೆಗೆಯೋದು. ಈಗಾಗಲೇ ಸುಮಾರು 18 ಲಕ್ಷಕ್ಕೂ ಹೆಚ್ಚು ಭಕ್ತರು ಹಾಸನಾಂಬೆಯ ದರ್ಶನ ಪಡೆದಿದ್ದಾರೆ. ಜಿಲ್ಲಾಡಳಿತ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಂಡಿದೆ. Hassan ದಲ್ಲಿ ಯಾವುದೇ ರೀತಿಯ ಕಾಲ್ತುಳಿತ ಆಗದೇ ಇರೋ ಹಾಗೆ, ಯಾವುದೇ ರೀತಿಯ ಅವ್ಯವಸ್ಥೆಗಳಾಗದೇ ಇರೋ ಹಾಗೆ ಬಹಳ ನೀಟಾಗಿ ಜಿಲ್ಲಾಡಳಿತ ಬಹಳ ಪರಿಶ್ರಮ ಪಟ್ಟು ಈ ಸಾರಿ ಹ್ಯಾಂಡಲ್ ಮಾಡ್ತಾ ಇದೆ. ಜೊತೆಗೆ ಉಸ್ತುವಾರಿ ಸಚಿವರು ಕೂಡ ಖುದ್ದಾಗಿ ಅಲ್ಲೇ ನಿಂತು, ಕೃಷ್ಣ ಬೈರೇಗೌಡ ಅವರು ಕೂಡ ಅಲ್ಲೇ ನಿಂತು ಆ ಕ್ರೌಡ್ ಮ್ಯಾನೇಜ್ ಮಾಡ್ತಾ ಇದ್ರು. ನಿನ್ನೆ ಸಾಕಷ್ಟು ಮಂದಿ VVIPಗಳು ಕೂಡ ಭೇಟಿ ನೀಡಿದ್ರು. ನಟರಾದ ಶಿವರಾಜ್ ಕುಮಾರ್, ರಿಷಬ್ ಶೆಟ್ಟಿ ಕುಟುಂಬ ಸಮೇತರಾಗಿ ಹಾಸನಾಂಬೆಯ ದರ್ಶನ ಪಡೆದಿದ್ರು. ಸೊ ಇವತ್ತು ಇನ್ನು ಯಾರೆಲ್ಲ ಬರ್ತಾರೆ, ಯಾವ ರೀತಿಯಲ್ಲಿ ಜನ ದರ್ಶನ ಪಡಿತಾರೆ, ಬಹಳ ಸಂತೋಷದಿಂದ ಹಾಸನಾಂಬೆಯ ದರ್ಶನ ಪಡಿತಾ ಇದ್ದಾರೆ ಭಕ್ತರು.
ಅಂದ್ರೆ ಶಕ್ತಿ ದೇವತೆ ಅಂತ ಹೇಳ್ತಾರೆ ಸರ್. ನಂಬಿದ ಭಕ್ತರನ್ನ ಕಾಪಾಡ್ತಾಳೆ ಅನ್ನೋದು ನಂಬಿಕೆ. ತುಂಬಾ ವರ್ಷದಿಂದ ಇಲ್ಲಿಗೆ ಬರ್ಬೇಕು ಅನ್ನೋದು ನಮ್ಮ ಕನಸಾಗಿತ್ತು. ಸೊ ಕಡೆಗೂ ಬಂದ್ವಿ. ಸೊ ನಾನು ಕೆಲಸ ಮಾಡ್ತಿರೋದು ತಮಿಳ್ನಾಡಲ್ಲಿ. ಸೊ ಅಲ್ಲಿಂದ ದೇವಿನ ನೋಡ್ಲಿಕ್ಕೆ ಇಲ್ಲಿಗೆ ಬಂದಿದ್ವಿ. ನಮ್ಮ ಮಡಿಕೇರಿ ಪ್ರಾಪರ್, ಬಟ್ ನಾವು ಇರೋದು ತಮಿಳ್ನಾಡಲ್ಲಿ, ಕೊಡಗಿನಲ್ಲಿ.
ಕೊಡಗಿನ ಕೊಡಗಿಗೆ ಹೆಂಗ್ ತಲಕಾವೇರಿ ಹಂಗೆ Hassan.
ಹೌದು, ನಮ್ಮ ದೇವಿನ ಮೀಟ್ ದರ್ಶನ ಮಾಡ್ಬಿಟ್ಟು ನಮ್ಮ ಶಕ್ತಿ ದೇವತೆನ ಮೀಟ್ ದರ್ಶನ ಮಾಡ್ಲಿಕ್ಕೆ ಬರ್ತಿದ್ದೀವಿ. ಅದು ನಮ್ಗೆ ಇನ್ನೂ ತುಂಬಾ ಸಂತೋಷ. ಅದು ಹಬ್ಬದ ದಿನ ಬಂದಿದ್ದೀವಿ, ಸೊ ಎಲ್ಲ ಕುಟುಂಬದವ್ರ ಜೊತೆ ಬಂದಿದ್ದೀವಿ.
ಇನ್ನಷ್ಟು ಮಾಹಿತಿ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಖುಷ್ವಂತ್ ಫೋನ್ ಕನೆಕ್ಟ್ ಆಗಿದ್ದಾರೆ. ಖುಷ್ವಂತ್, ಇವತ್ತು ಯಾವ ರೀತಿಯಲ್ಲಿ ಹಾಸನಾಂಬೆಯ ದರ್ಶನ ಸಾಗಿದೆ? ಇವತ್ತು ಇನ್ನಷ್ಟು ಹೆಚ್ಚಾಗಿ ಜನ ಬರ್ತಾ ಇದ್ದಾರಾ ಅಥವಾ ಜನ ಕಡಿಮೆ ಆಗಿದೆಯಾ? ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಇವತ್ತು ಕೂಡ ಹಾಸನಾಂಬೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬರ್ತಿದ್ದಾರೆ. ಈಗಾಗಲೇ ಹಾಸನಾಂಬ ದೇವಿ ದರ್ಶನ ಮಾಡಿದವರ ಸಂಖ್ಯೆ 20 ಲಕ್ಷ ಇಂದಿಗಾಗಲೇ ದಾಟಿದೆ. ಈಗಷ್ಟೇ KS Eshwarappa BJP ಮುಖ ಅವರು ಕೂಡ ಹಾಸನಾಂಬ ದೇವಿ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ವಿಪಕ್ಷ ನಾಯಕ R Ashok ಅವರು ಕೂಡ ಇಂದು ಹಾಸನಾಂಬ ದೇವಿ ದರ್ಶನಕ್ಕೆ ಆಗಮಿಸ್ತಿದ್ದಾರೆ. 22ನೇ ತಾರೀಕು ಸಂಜೆ 7 ಗಂಟೆಗೆ ಹಾಸನಾಂಬ ದೇವಿ ಸಾರ್ವಜನಿಕ ದರ್ಶನ ಬಂದ್ ಆಗುತ್ತೆ. ಹಾಗಾಗಿ ಇನ್ನ ಉಳಿದಿರುವಂತಹ ಕೆಲವೇ ದಿನಗಳಲ್ಲಿ ಹಾಸನಾಂಬ ದೇವಿ ದರ್ಶನವನ್ನ ನೋಡ್ಲಿಕ್ಕೆ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಈಗಾಗಲೇ ಮಾಹಿತಿ ಪ್ರಕಾರ 18 ಕೋಟಿ ಆದಾಯ ಹಾಸನಾಂಬ ದೇವಿ ಏನು ದೇವಸ್ಥಾನಕ್ಕೆ ಹರಿದು ಬಂದ ಆದಾಯ 18 ಕೋಟಿ ದಾಟಿದೆ ಅನ್ನುವಂಥದ್ದು. ಇನ್ನಷ್ಟು ಗಣ್ಯರು ಕೂಡ ಹಾಸನಾಂಬ ದೇವಿ ದರ್ಶನವನ್ನ ಮಾಡ್ಲಿಕ್ಕಿದ್ದಾರೆ. 10:30ರಿಂದ 12:30 ತನಕ ಸಮಯ ತನಕ ಪ್ರೋಟೋಕಾಲ್ ಸಮಯದಿಂದ ಸಾಕಷ್ಟು ಗಣ್ಯರು ಇಂದು ಕೂಡ ಆಗಮಿಸುವ ಎಲ್ಲ ಸಾಧ್ಯತೆ ಇದೆ. ಶ್ರೀಲಕ್ಷ್ಮಿ.
Thank you Khushwant ಡೀಟೇಲ್ಸ್ಗಾಗಿ.